ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಎಫ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನು ಸುಮಾರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ದಿನ ಮತ್ತೆ ಎಫ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗ್ಲಿ ಅಂತ ಹೇಳಿ ಮತ್ತೊಂದು ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಕ್ವಶನ್ ಪೇಪರ್ ಬಂದು ಟ್ವೆಂಟಿ ಮಾರ್ಕ್ಸ್ಗೆ ಇದೆ. ಯಾವೆಲ್ಲ ಮೇನ್ಗಳನ್ನ ಇದು ಒಳಗೊಂಡಿದೆ, ಯಾವ್ಯಾವ ರೀತಿಯ ಪ್ರಶ್ನೆಗಳಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನ ಬರೆಯಿರಿ ಅಂತ ಇದೆ. ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿದೆ, ಮೂರು ಅಂಕಗಳನ್ನ ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನ ಹೇಳ್ತೀನಿ, ಹಾಗೇನೆ ಅದಕ್ಕೆ ಉತ್ತರವನ್ನ ಕೂಡ ನೀವು ಗೆಸ್ ಮಾಡ್ಬೇಕು. ಹಾಗೆ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಆನ್ಸರ್ ಅನ್ನ ಮಾಡ್ಬೇಕು. ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನ ಬರೆಯಿರಿ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಚಲನ ವಲನ ಇಲ್ಲಿರುವ ವ್ಯಾಕರಣಾಂಶ. ಆಪ್ಷನ್ಸ್ ನೋಡಿ: ಜೋಡಿ ಪದ, ದ್ವಿರುಕ್ತಿ, ಅನುಕರಣ ಅವ್ಯಯ, ನುಡಿಗಟ್ಟು. ಚಲನ ವಲನ, ಚಲನ ವಲನ ಈ ಎರಡೂ ಪದಗಳನ್ನ ಯಾವಾಗ್ಲೂ ಕೂಡ ನಾವು ಜೊತೆಯಾಗೆ ಉಪಯೋಗಿಸ್ತೀವಿ. ಹಾಗಾಗಿ ಇದು ಜೋಡಿ ಪದಕ್ಕೆ ಉದಾಹರಣೆ. ಇಲ್ಲಿ ಏನಂತ ಆನ್ಸರ್ ಬರಿಬೇಕು ನೀವು? ಆಪ್ಷನ್ ಆ ಜೋಡಿ ಪದ ಅಂತ ಹೇಳಿ ಬರಿಬೇಕು. ನಂತರ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಮುನಶಿ ಪದವು ಈ ಭಾಷೆಯಿಂದ ಬಂದಿದೆ. ಆಪ್ಷನ್ ಆ Portuguese, option B Persian, option ಕ ಉರ್ದು, ಆಪ್ಷನ್ ಡ ಹಿಂದಿ. ಮುನಶಿ ಅಂತಕ್ಕಂಥ ಪದ ಪರ್ಷಿಯನ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ನಂತರ ಮೂರನೇ ಪ್ರಶ್ನೆ, ಕಂಗೊಳಿಸು ಇಲ್ಲಿರುವ ವ್ಯಾಕರಣಾಂಶ. ನೋಡಿ, ಆಪ್ಷನ್ ಅ ಅನ್ಯದೇಶ್ಯ, ಆಪ್ಷನ್ ಬ ಅನ್ಯಲಿಂಗ, ಆಪ್ಷನ್ ಕ ನುಡಿಗಟ್ಟು, ಆಪ್ಷನ್ ಡ ಅನ್ಯವಚನ. ಕಂಗೊಳಿಸು ಅಂತಕ್ಕಂಥದ್ದು ನುಡಿಗಟ್ಟಿಗೆ ಬರುತ್ತೆ. ಕಂಗೊಳಿಸು ಅಂದ್ರೆ ಪ್ರಕಾಶಿಸು, ಹೊಳೆಯೋದು ಅಂತ ಹೇಳಿ. ಇನ್ನು ನಂತರ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಸಂಬಂಧಿ ಪದ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ನಾಲ್ಕನೇ ಪ್ರಶ್ನೆ, ಕ್ವಶನ್ ನಂಬರ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ನೀವು ಕೂಡ ಇದೇ ರೀತಿ ಬರೀಬೇಕು. ನೋಡಿ, ಇಲ್ಲಿ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇದೆ. ಪುಸ್ತಕ ಹೊತ್ತಿಗೆ ಸಂಸ್ಕೃತ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಪುಸ್ತಕ ಹೊತ್ತಿಗೆ ಸಂಸ್ಕೃತ ಸಕ್ಕದ ಅಂತ ಹೇಳಿ ಬರೀಬೇಕು. ನಂತರ ಘಾಣೇಂದ್ರಿಯ, ಘಾಣೇಂದ್ರಿಯ ಅಂದ್ರೆ ಮೂಗು ಅಲ್ವಾ? ಆದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಪ್ರಶ್ನೆ, ಘಾಣೇಂದ್ರಿಯ ಎನ್ನುವುದು ಗುಣಸಂಧಿ ಆದ್ರೆ ಶಾಕಾಹಾರ ಅಂತಕ್ಕಂಥದ್ದು ಯಾವ ಸಂಧಿ ಅಂತ ಕೇಳಿದ್ದಾರೆ. ಶಾಖ ಪ್ಲಸ್ ಆಹಾರ, ಶಾಖ ಅ ಅಕ್ಷರ ಬಂತು, ಆ ಅಂತಕ್ಕಂಥ ಸ್ವರ ಪ್ಲಸ್ ಉತ್ತರ ಪದದ ಮೊದಲನೇ ಅಕ್ಷರ ಆ, ಆಹಾರ, ಎರಡು ಸೇರಿ ಏನಾಯ್ತು? ಶಾಕಾಹಾರ. ಅ ಪ್ಲಸ್ ಅ ಸೇರಿ ಆ ಬಂದಿದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ನಂತರ ಆಪೋಸಿಟ್ಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇದೆ. ಆಸೆ ನಿರಾಸೆ, ಶಬ್ದ ನಿಶಬ್ದ. ಓಕೆ, ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭಗವದ್ಗೀತೆಯನ್ನ ರಚಿಸಿದವರು ಯಾರು? ನಂತರ ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ನಂತರ ಎಣ್ಣೆ ತುಪ್ಪದ ಮಿಶ್ರಣ ಬೇಡ ಎಂದು ಹೇಳಿದವರು ಯಾರು?
ನಂತರ ನೋಡಿ ಇಲ್ಲಿ ಪದ್ಯ ಪೂರ್ಣಗೊಳಿಸಿ ಅಂತ ಹೇಳಿ ಒಂದ್ ಮೇನ್ ಕೊಟ್ಟಿದ್ದಾರೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಪದ್ಯ ಆದ್ಮೇಲೆ ಇಲ್ಲಿ ವ್ಯಾಘ್ರಗೀತೆ ಪಾಠದ ಲೇಖಕರು ಎ ಎನ್ ಮೂರ್ತಿರಾವ್ ಇವರ ಪರಿಚಯವನ್ನ ಕೊಟ್ಟಿದ್ದಾರೆ. ಆ, ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಅಥವಾ ಕ್ಲಾಸ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಎಕ್ಸಾಮ್ಗೆ ಅಥವಾ ಟೆಸ್ಟ್ಗೆ ಓದುವಾಗ ಇವನ್ನ ಸ್ವಲ್ಪ ಸ್ಟ್ರೆಸ್ ಮಾಡಿ ಓದ್ಕೊಂಡ್ರೆ ನಿಮ್ಗೆ ಒಳ್ಳೆ ಅಂಕಗಳು ಬರುತ್ತೆ. ಇನ್ನು ನಂತರ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಹೇಳಿದ್ರೆ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಏನು? ಮತ್ತೊಂದು ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣ ಏನು? ನಾನು ಉತ್ತರಗಳನ್ನ ಹೇಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಆ ಭಾಷೆನಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇರುತ್ತೆ. ಹಾಗಾಗಿ ನೀವು ಓನ್ ಆಗಿ ಆನ್ಸರ್ ನ ಬರೀಬಹುದು. ಇನ್ನು ನಂತರ ಲಾಸ್ಟ್ ಮೇನಲ್ಲಿ ಪ್ರಬಂಧ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸ್ವಚ್ಛ ಭಾರತ ಅಭಿಯಾನ ಮತ್ತೆ ಸಾಮಾಜಿಕ ಪಿಡುಗುಗಳು, ಈ ಎರಡು ವಿಷಯದಲ್ಲಿ ಯಾವ್ದಾದ್ರು ಒಂದು ವಿಷಯದ ಕುರಿತು ನೀವು ಪ್ರಬಂಧವನ್ನ ಬರಿಬೇಕಾಗತ್ತೆ. ಓಕೆನಾ? ದಿನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.